ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ಹೊಸಕೋಟೆ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ನೂತನ ತಾಲೂಕು ಮತ್ತು ಜಿಲ್ಲಾ ಕಾರ್ಯಕಾರಿ ಸಮಿತಿ ಪದಾಧಿಕಾರಿಗಳ ಅಭಿನಂದನಾ ಹಾಗೂ ಪ್ರಮಾಣ ಪತ್ರ ವಿತರಣೆ ಕಾರ್ಯಕ್ರಮವನ್ನು ವಿಜಯಪುರ ಬಸವ ಕಲ್ಯಾಣ ಮಠದ ಶ್ರೀ ಮಹದೇವ ಸ್ವಾಮೀಜಿಗಳು ನೆರವೇರಿಸಿದರು. ನಂತರ ತಾಲೂಕಾಧ್ಯಕ್ಷ ಮಲ್ಲಿಕಾರ್ಜುನ್ ಮಾತನಾಡಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ವತಿಯಿಂದ ಮುಂದಿನ ದಿನಗಳಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನಡೆಸಲಾಗುವುದು. ಈಗಾಗಲೇ ಅಂದಾಜು 400 ಸದಸ್ಯತ್ವ ಹೊಂದಿದ್ದು, ಸದಸ್ಯತ್ವ ಅಭಿಯಾನ ಆರಂಭಿಸಿ ಹೆಚ್ಚಿನ ಸದಸ್ಯತ್ವ ನಡೆಸಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಗುರು ಬಸಪ್ಪ ತಾಲೂಕು ಹಾಗೂ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸಿ ಪ್ರಮಾಣ ಪತ್ರವನ್ನು ಸಲ್ಲಿಸಲಾಯಿತು. ಸಮುದಾಯದಲ್ಲಿ ಯಾರು ಹಿಂದುಳಿದವರಿದ್ದಾರೆ ಅವರಿಗೆ ನಮ್ಮ ಸಂಘದ ವತಿಯಿಂದ ನೆರವು ನೀಡುವಲ್ಲಿ ಚರ್ಚಿಸಲಾಗಿದೆ. ಇನ್ನು ಸ್ವಾಮೀಜಿಗಳ ಮಾತಿನಂತೆ ತಾಲೂಕಿನಲ್ಲಿ ಸಮುದಾಯದ ಬಗ್ಗೆ ಯಾರು ಅದರ ಉಸ್ತುವಾರಿ ವಹಿಸಿದ್ದಾರೆ ಅವರ ಬಳಿ ಎಲ್ಲ ಸಮುದಾಯದವರು ಚರ್ಚಿಸಿ ಪ್ರಾರಂಭದ ಬಗ್ಗೆ ಚರ್ಚೆಯನ್ನು ತಿಳಿಸ್ತೇವೆ ಅಂತ ಹೇಳಿದರು. NKST4 news bureau, Bengaluru.
Bharat Veerashaiva Mahasabha ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕ ಇವತ್ತು ಸನ್ಮಾನ ಸಮಾರಂಭ ಮತ್ತು ಈ ಅವರು ಆಯ್ಕೆಯಾಗಿರ್ತಕ್ಕಂಥ ಪ್ರಮಾಣ ಪತ್ರಗಳನ್ನು ಸ್ವೀಕಾರ ಮಾಡಿದ್ವಿ. ಆಮೇಲೆ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಲಿಂಗಾಯತ ಸಮಾಜ ಅಖಿಲ ಭಾರತ ವೀರಶೈವ ಮಹಾಸಭಾಕ್ಕೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಅಂಕ ಬಡ ಮಕ್ಕಳು ಅತಿ ಹೆಚ್ಚು ಅಂಕ ತಗೊಂಡಿರೋರಿಗೆ ಅವರಿಗೆ ಪ್ರತಿಭಾ ಪುರಸ್ಕಾರಗಳು, ಆಮೇಲೆ ಸದಸ್ಯತ್ವಗಳು, ಆಮೇಲೆ ಯಾರಿಗಾದರೂ ನಮ್ಮ ಜನಾಂಗದಲ್ಲಿ ಭಾಳ ಬಡವರಾಗಿರ್ತಕ್ಕಂಥವ್ರಿಗೆ ಸಮಾಜ ಗುರುತಿಸ್ಬಿಟ್ಟು ಅವರಿಗೆ ನಾವು ಒಂದು ಇದು ನೆರವು ಕೊಡಬೇಕಂತ ತೀರ್ಮಾನ ಮಾಡಿದ್ವಿ.
ನೆರವು ಕೊಡ್ತಕ್ಕಂಥ.
ಮುಂದೆ
ವೀರಶೈವ ಮಹಾಸಭಾದಿಂದ ಹೊಸಕೋಟೆ ತಾಲೂಕು ಘಟಕದ ಜನಗಳ ನಮ್ಮ ಪ್ರಜೆಗಳೆಲ್ಲ ಸೇರಿ ನಮ್ಮನ್ನು ತಾಲೂಕು ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಇದರಿಂದ ನಾವು ನಮ್ಮ ಘಟಕ ನಮ್ಮ ವೀರಶೈವ ಮಹಾಸಭಕ್ಕೋಸ್ಕರವಾಗಿ ಶ್ರಮಪಟ್ಟು ದುಡಿತೀವಿ.
ಜನಾಂಗ.
ನಮ್ಮ ಜನಾಂಗದ ಒಂದು ಒಗ್ಗಟ್ಟು ಇನ್ನೊಂದು ಎಲ್ಲ ಮಾಡಿ ಮುಂದೆ ಏಳಿಗೆ ನಮ್ಮ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ನಾವು ನಮ್ಮ ಜನಗಳನ್ನೆಲ್ಲ ಗುರುತಿಸಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂತ ಪ್ರಯತ್ನ ಪಡ್ತೀವಿ.
ಯಾವುದೇ.
ಇವೆಲ್ಲ ನಾವು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತೀವಿ.